ಸ್ವಾಗತವನ್ನು ಬಯಸ್ತೇನೆ. ನಾವು ಪಕ್ಷದ ಜೊತೆಗೆ ತಾವೇನು ಕೈ ಜೋಡಿಸಿದ್ದೀರಿ, ಇದನ್ನು ಗುರುತಿಸುವಂಥ ಕೆಲಸವನ್ನು ಮಾಡ್ತೇವೆ. ತಮಗೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇವೆ. ಜೊತೆಗೆ ಮುಂದಿನ ಚುನಾವಣೆಯಲ್ಲಿ ಬಾಳೆಕುಟ್ಟಿರ ದಿನು ಬೋಪಯ್ಯನವರು, ಅಮ್ಮಂಡ ಸುಮನ್ ತಿಮ್ಮಯ್ಯನವರು ಭಾಳ ಸಕ್ರಿಯವಾದಂಥ ಕಾರ್ಯಕರ್ತರವರು, ಐಮಂಡ ವೇಣು ಕವೇರಪ್ಪನವರು, ಪಟ್ಟಡ ಬಬ್ಬು ಸೋಮಣ್ಣನವರು, ಅವರೆಲ್ಲರೂ ಕೂಡ, ಚೊಟ್ಟೆಪಂಡ ಕಿರಣ್ ಅವರು, ಅದು ಭಯ, ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಆಗಮಿಸಿ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅಜೀಜ್ ಅವರು, ಹಾಗೆ ಹಬೀಬ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.